ಜನ್ಮದ ಜೋಡಿಯಾದರೂ ವರ್ತೂರ್ ಸಂತೋಷ್ ಮತ್ತು ತನಿಷಾ ಅವರು ಅಂತ ಹೇಳ್ಬೋದು. ಹೌದು, ಇವತ್ತು ಈ ಬಾರಿ ಬರ್ತಿರುವಂಥ ಸೂಪರ್ ಸ್ಟಾರ್ನಲ್ಲಿ ಸುವರ್ಣ ಅರ್ಪಿಸುತ್ತಿರುವಂಥ ಈ ಸೂಪರ್ ಸ್ಟಾರ್ಗೆ ಇಬ್ಬರು ಕೂಡ ಬರ್ತಿದ್ದಾರೆ. ಹೌದು, ವರ್ತೂರ್ ಸಂತೋಷ್ ಮತ್ತು ತನಿಷಾ ಅವರು ಇಬ್ಬರು ಕೂಡ ಜೊತೆಲಿ ಬಂದು ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಪಿಂಕಿ ತನಿಷಾ ಜೊತೆ ವರ್ತೂರ್ ಸಂತೋಷ್ ಇದೆ ಮೊದಲ ಬಾರಿಗೆ ಸ್ಟೇಜ್ ಮೇಲೆ ಹೆಜ್ಜೆ ಹಾಕ್ತಿದ್ದಾರೆ ಅಂತ ಕೂಡ ಹೇಳ್ಬೋದು. ತನಿಷಾ ಅವರಂತೂ ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಕಾಣಿಸ್ಕೊಳ್ತಾ ಹೆಚ್ಚಾಗಿದೆ. ಆದರೂ ವರ್ತೂರ್ ಅವರು ಕೆಲವೊಂದು ವಿವಾದಾತ್ಮಕ ಆ, ಮಾತುಗಳಿಂದಾಗಿ ಅವರು ಕಾಣಿಸ್ಕೊಳ್ತಾ ಇರ್ಬೋದು ಅಷ್ಟೇ ಸ್ನೇಹಿತರೆ. ಆದರೆ ಇವರಿಬ್ಬರು ಕೂಡ ರಿಯಲ್ ಲೈಫ್ ಕೂಡ ಮದುವೆ ಆಗ್ತಾರೆ ಎಂಬುದಕ್ಕೆ ಈಗ ಮತ್ತಷ್ಟು ಪುಷ್ಟಿ ಕೊಡುವಂತೆ ಇದೆ ಅಂತಲೇ ಹೇಳ್ಬೋದು ಈ ಶೋನ ಕಾರ್ಯಕ್ರಮ. ಈ ಶೋನಲ್ಲಿ ಇವರಿಬ್ಬರು ಜೋಡಿಯಾಗಿ ಡ್ಯಾನ್ಸ್ ಮಾಡ್ಕೊಂಡು ಬರ್ತಿದ್ದಾರೆ. ಹೌದು, ಈಗ ಮತ್ತೊಮ್ಮೆ ಬೆಂಕಿ ತನಿಷಾ ವರ್ತೂರ್ ಸಂತೋಷ್ ಅವರು ತಮ್ಮ ಮಧ್ಯೆ ಇದ್ದಂಥ ಆ, ಈ ಆ, ಬ- ಪಿಸು ಪಿಸು ಗುಸು ಗುಸುಗಳಿಗೆಲ್ಲ ಈಗ ಒಂದು ರೀತಿ ಫುಲ್ ಸ್ಟಾಪ್ ಇಡಲಿ ಹೊರಟಿದ್ದಾರೆ ಅಂತ ಸರ್ ಹೇಳ್ಬೋದು. ಹೌದು, ರಿಯಲ್ ಲೈಫ್ನಲ್ಲಿ ಕೂಡ ಇವರಿಬ್ಬರು ಜನ್ಮದ ಜೋಡಿ ಆಗಿರೋದು ಯಾವುದೇ ಕಾರಣಕ್ಕೂ ಅನುಮಾನನೇ ಇಲ್ಲ ಅಂತ ಕೂಡ ಹೇಳಲಾಗುತ್ತೆ. ಈಗಾಗಲೇ ಒಂದು ಸುತ್ತು ಮಾತುಕತೆಯೂ ಕೂಡ ಆಗಿರ್ಬೋದು ಅಂತ ಕೂಡ ಹೇಳ್ತಿದ್ದಾರೆ ಅವರ ಆಪ್ತ ವಲಯದಲ್ಲಿ. ಹೌದು, ತನಿಷಾ ಮತ್ತು ವರ್ತೂರ್ ಸಂತೋಷ್ ಅವರು ಬಹುತೇಕ ಸದ್ಯದಲ್ಲೇ ಮದುವೆನೂ ಕೂಡ ಆಗ್ತಾರೆ ಅಂತ ಕೂಡ ಹೇಳಲಾಗಿದೆ. ಹಾಗಾದ್ರೆ ಈ ಬಗ್ಗೆ ನೀವೇನಂತೀರಾ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.